ವರುಣನ ಅಬ್ಬರ, ಆಂಜನೇಯ ದೇವಸ್ಥಾನಕ್ಕೆ ನುಗ್ಗಿದ ನೀರು. ಯಾದಗಿರಿಯಲ್ಲಿಯೂ ವರುಣನ ಅಬ್ಬರ ಜೋರಾಗಿದ್ದು, ಸುರಪುರ ತಾಲೂಕಿನ ಕೆಂಬಾವಿ ಪಟ್ಟಣದಲ್ಲಿ ಬುಧವಾರ ಸುರಿದ ಧಾರಾಕಾರ ಮಳೆಗೆ ಅಪಾರ ಪ್ರಮಾಣದ ನೀರು ನುಗ್ಗಿದ್ದು ಈಜಾಡಿ ಖುಷಿಪಟ್ರು. ಸುರಪುರ ತಾಲೂಕಿನ ಕೆಂಬಾವಿ ಪಟ್ಟಣದಲ್ಲಿ ನಡೆದಿದ್ದ ಪಟ್ಟಣದ ಹನುಮಾನ್ ದೇವಸ್ಥಾನಕ್ಕೆ ನುಗ್ಗಿದ ನೀರು ಸಂಗ್ರಹಗೊಂಡು ದೇವಸ್ಥಾನ ಜಲಾವೃತವಾಗಿತ್ತು. ಕೊಳಚೆ ನೀರು ಸಹ ಹರಿದು ಬರುತ್ತಿದೆ. ಇದರಲ್ಲಿ ಮಕ್ಕಳು ಈಜಾಡಿ ಖುಷಿಪಟ್ರು. ಅದಕ್ಕಾಗಿ ದೇವಸ್ಥಾನ ಎತ್ತರ ಹೆಚ್ಚಳ ಮಾಡಬೇಕು ಎನ್ನುವುದು ಪಟ್ಟಣದ ನಾಗರಿಕರ ಒತ್ತಾಯವಾಗಿದೆ. Devaraj Hugar, N K S T V four news, Yadgir.
ಮುಳಿತಿ ಮನೆ ಅದನ್ನು ಪೇಂಟ್ ಕರಿ ಪೇಂಟ್ ಕರಿ ಪೇಂಟ್ ಕಂಬ ಮುಳಿತು ಅದನ್ನು.